ತಜ್ಞರೇ, ಶಿಕ್ಷಣ ಪ್ರೇಮಿಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಒಬ್ಬ ಅಪರೂಪದ ವ್ಯಕ್ತಿತ್ವ. ಸುಮಾರು 60 ವರ್ಷ, 6 ದಶಕ ಕಾಲ ಸಾರ್ವಜನಿಕ ಜೀವನವನ್ನ ಅತ್ಯಂತ ಪರಿಶುದ್ಧ ಮತ್ತು ಪರಿಣಾಮಕಾರಿಯಾಗಿ ಮಾಡಿರುವಂತಹ ಸ್ವತಂತ್ರ ನಂತರದ ರಾಜಕಾರಣಿ ಯಾರಾದರೂ ಇದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ನಡೆ ನುಡಿ ಯಾವುದೇ ರೀತಿ ವ್ಯತ್ಯಾಸ ಇರಲಿಲ್ಲ. ಅವರಿಗೆ ಅಧಿಕಾರಕ್ಕೆ ಬರ್ತೀವಿ ಅಂತ ಎಂದೂ ಕೂಡ ಅನ್ಕೊಂಡಿರಲಿಲ್ಲ. ಹೋರಾಟವೇ ಅವರ ಜೀವನವಾಗಿತ್ತು. ಸುಮಾರು 45 ವರ್ಷ ಅವರು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ರು. ಅಧಿಕಾರದ ಹತ್ತಿರವೂ ಕೂಡ ಬಂದಿರಲಿಲ್ಲ. ಆದರೆ ಅಂಥ ವ್ಯಕ್ತಿ ಕೈಯಲ್ಲಿ ಒಂದು ಅಧಿಕಾರ ಬಂದಾಗ ಯಾವುದೇ ಅಧಿಕಾರದ ಅನುಭವ ಇರಲಿ, ಆಡಳಿತದ ಅನುಭವ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಯಾವ ರೀತಿ ಆಡಳಿತವನ್ನ ಮಾಡ್ತಾರೆ ಅನ್ನುವಂಥದ್ದು ಮತ್ತು ಒಬ್ಬ ಜನನಾಯಕನ ಅಧಿಕಾರಕ್ಕೆ ಬಂದರೆ ದೇಶಕ್ಕೆ ಏನಾಗ್ತದೆ, ಜನರ ಬೆಂಬಲ ಇಲ್ಲದೆ ಇರುವಂತಹ ನಾಯಕರು ಪ್ರಧಾನಮಂತ್ರಿಗಳಾದರೆ ಏನಾಗುತ್ತೆ ಅನ್ನೋದನ್ನ ವ್ಯತ್ಯಾಸವನ್ನ ಪ್ರಥಮ ಬಾರಿ ತೋರಿಸ್ಕೊಟ್ಟವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರು ಗುಡ್ ಗವರ್ನೆನ್ಸ್ ಅನ್ನ ತಮ್ಮದೇ ಆದ ಶೈಲಿಯಲ್ಲಿ ಹೇಳಿದ್ರು. ಮಹಾತ್ಮ ಗಾಂಧೀಜಿಯವರು ರಾಮ ರಾಜ್ಯ ಮತ್ತು ಸ್ವರಾಜ್ಯದ ಕಲ್ಪನೆಯನ್ನ ಕೊಟ್ಟರು. ಅವ್ರು ಅದಕ್ಕೆ ಹೇಳಿದ್ರು, ಈಗ ಸ್ವರಾಜ್ಯದ ಕಲ್ಪನೆ ಆಗಿ ಹೋಗಿದೆ, ಈಗ ಬೇಕಾಗಿರೋದು ಸುರಾಜ್ಯ ಅಂತ. ಸುರಾಜ್ಯ ಅನ್ನುವಂಥ ಪದ ಭಾರತ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಪ್ರಥಮ ಬಾರಿ ಬಂದಿರುವಂಥದ್ದು ವಾಜಪೇಯಿ ಅವರಿಂದ. ಅಲ್ಲಿವರೆಗೂ ಸುರಾಜ್ಯದ ಕಲ್ಪನೆನೇ ಇರಲಿಲ್ಲ. ಯಾವ ಒಳ್ಳೆಯ ಕಾರ್ಯದ ಕಲ್ಪನೆ ಇರೋದಿಲ್ವೋ ಅದು ಅನುಷ್ಠಾನಕ್ಕೆ ಬರಕ್ಕೆ ಸಾಧ್ಯವೇ ಇಲ್ಲ. First time he gave a concept of good governance, ಸುರಾಜ್ಯ. ಎರಡನೇದ್ದು ಅವ್ರು ಹೇಳಿರುವಂಥದ್ದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅಂತ ಆ ಸಂದರ್ಭದಲ್ಲಿ ಸ್ವತಂತ್ರ ನಂತರ ನಡೆದಂಥ ಘಟನಾವಳಿಯಲ್ಲಿ ಎರಡು ಬಹಳ ಮುಖ್ಯ. ಒಂದು, ಸ್ವತಂತ್ರ ಬಂದ ತಕ್ಷಣನೇ ದೇಶದ ವಿಭಜನೆ, ತದನಂತರ ನಮ್ಮ ಜೊತೆಗೆ ಇದ್ದವರೇ ವಿಭಜನೆ ಆದ ತಕ್ಷಣನೇ ನಮ್ಮ ಮೇಲೆ ಯುದ್ಧವನ್ನು ಸಾರಿರುವಂಥದ್ದು. ಬಹುತೇಕವಾಗಿ ಇಡೀ ವಿಶ್ವದ ಇತಿಹಾಸದಲ್ಲಿಯೇ ದೇಶಗಳ ವಿಭಜನೆ ಆಗಿ ಒಂದು ವರ್ಷದಲ್ಲೇ ಯುದ್ಧವನ್ನು ಸಾರಿರುವಂತಹದ್ದು ಎಲ್ಲಿಯೂ ಇಲ್ಲ. ಅಂತ ಒಂದು ಸ್ಥಿತಿಗೆ ನಮ್ಮ ಭಾರತ ಅವತ್ತು ಬಂದಿತ್ತು. ಅವತ್ತಿನ ನಿರ್ಣಯಗಳು ಅದಕ್ಕೆ ಕಾರಣ, ನಾನು ವಿಶ್ಲೇಷಣೆ ಮಾಡಕ್ಕೆ ಹೋಗೋದು. ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅದನ್ನ ಯಾವ ರೀತಿ ತಗೊಂಡ್ರು ಜೈ ಜವಾನ್ ಅನ್ನುವಂಥದ್ದು ವಿಚಾರವನ್ನ, ಅದರ ಜೊತೆಗೆ ಜೈ ಕಿಸಾನ್ ಅಂತ ಹೇಳಿದ್ರು. ಯಾಕಂದ್ರೆ ಆಹಾರದ ಸವಾಲಿತ್ತು. 33 ಕೋಟಿ ಜನಸಂಖ್ಯೆ ಭಾರತಕ್ಕೆ ಆಹಾರವನ್ನ ಕೊಡದಿರುವಂತಹ ಪರಿಸ್ಥಿತಿ ಇಡೀ ದೇಶದಲ್ಲಿತ್ತು. ವಿದೇಶದಿಂದ ಆಮದು ಮಾಡ್ಕೊಳ್ತಾ ಇದ್ವಿ. ಅದಕ್ಕೆ ಇಬ್ಬರದು ಬಹಳ ಅವಶ್ಯಕತೆ ಇದೆ ಅಂತ ಹೇಳಿ ಜೈ ಜವಾನ್ ಜೈ ಕಿಸಾನ್ ಹೇಳಿದ್ರು. ಅದಾದ ಮೇಲೆ ಜೈ ಜವಾನ್ ಜೈ ಕಿಸಾನ್ ಅಷ್ಟೇ ಉಳಿದು ಬಿಟ್ಟಿತ್ತು ಈ ದೇಶದಲ್ಲಿ. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಭಾರತವೂ ಕೂಡ ಮುಂಚೂಣಿಯಲ್ಲಿ ಇರಬೇಕು, ಯಾವ ಕಾರಣಕ್ಕೂ ಹಿಂದೆ ಉಳಿಬಾರ್ದು, ಮುಂಚೂಣಿಯಲ್ಲಿ ಇರಬೇಕು ಅನ್ನೋ ಕಾರಣದಿಂದ ವಾಜಪೇಯಿ ಅವರು ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಅನ್ನುವಂಥದ್ದಂತ. ಬಹುತೇಕವಾಗಿ ಇವತ್ತಿನ ಚರ್ಚೆ ಜೈ ವಿಜ್ಞಾನ ಮತ್ತು ಸುರಾಜ್ಯದ ಸುತ್ತಲೂ ಇದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕಾಗಿ 101ನೇ ಅವರ ಜನ್ಮದಿನೋತ್ಸವೊಂದು ಈ ಕಾರ್ಯಕ್ರಮ ಮಾಡಿರುವಂತಹದ್ದು ಗುಡ್ ಗವರ್ನೆನ್ಸ್ ಮತ್ತು ಅದಕ್ಕೆ ಕಾರಣೀಭೂತರಿಗೆ ಗುರುತಿಸಿ ಪ್ರಶಸ್ತಿ ಕೊಟ್ಟಿರುವಂತಹದ್ದು ಅತ್ಯಂತ ಸ್ತುತ್ಯ ಕಾರ್ಯ ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಮಾಡಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಶ್ವಥ್ ನಾರಾಯಣ್ ಅವರು ಬಹಳ ವಿಭಿನ್ನವಾಗಿರುವಂತ ಒಬ್ಬ ರಾಜಕೀಯ ನಾಯಕ. Is a man with a difference. ಎಲ್ಲರೂ ಮಾಡೋದನ್ನ ಅವ್ರು ಮಾಡೋದಿಲ್ಲ, ಆದ್ರೆ ಅವ್ರು ಮಾಡಿದ ಮೇಲೆ ಎಲ್ಲರೂ ಅದನ್ನ ಮಾಡಬೇಕು ಅಂತ ಮನಸ್ಸು ಮಾಡ್ತಾರೆ. ಅವ್ರ ವಿಚಾರಗಳು ಹಂಗಿರ್ತವೆ. ಒಮ್ಮೊಮ್ಮೆ ಅವ್ರ ವಿಚಾರಗಳು ಭಯ ಹುಟ್ಟಿಸ್ತದೆ ನಮ್ಗೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅನಾಹುತ ಅಂತಾರೆ ಅದಕ್ಕೆ. ಅಂತ ಕ್ರಾಂತಿಕಾರಿ ವಿಚಾರಗಳು ಅವ್ರದ್ದು. ಆದರೆ ದೇಶ ಪ್ರೇಮ, ರಾಜ್ಯದ ಜನತೆ ಮೇಲೆ ಪ್ರೇಮ ಅಪಾರವಾಗಿರುವಂಥದ್ದು. ಬಹುತೇಕವಾಗಿ ಒಂದು ದೂರದೃಷ್ಟಿಯ ವಿಷನ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಯಾವುದಾದರೂ ಶಿಕ್ಷಣ ಸಚಿವರು ಕೊಟ್ಟಿದ್ರೆ ಅದು ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನ ಮತ್ತು ಸಂಶೋಧನೆಯಲ್ಲಿ ಒಂದು ವಿಧಾನ ಬಂದಿದೆ, ಡಿಸ್ಟ್ರಕ್ಟಿವ್ ಅಂತ. ಅಂದ್ರೆ ಇದ್ದದ್ದನ್ನ ಕೆಡಿಸಿ ಹೊಸದ್ ಮಾಡುವಂಥದ್ದು. ಅದು ಬಹಳ ಕಡೆ ಇವತ್ತು ಇಡೀ ಜಗತ್ತಿನಲ್ಲಿ ನಡೀತಾ ಇದೆ. ಯಾಕಂದ್ರೆ ಇದ್ದದ್ದನ್ನ ಇದ್ದನ್ನ ಇಟ್ಕೊಂಡು ಹೋದ್ರೆ ಹೊಸತನ ಬರೋದಿಲ್ಲ ಅಂತ ಹೇಳಿ ಅಂಥದ್ದನ್ನ dismantling of the present system which has not work for last 5 decades, ಅದು ಬದಲಾವಣೆ ಮಾಡಬೇಕು ಅಂತ ಹಠ ಹಿಡಿದು ಅಶ್ವಥ್ ನಾರಾಯಣ್ ಅವರು ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದಾದರು. ಭಾರತ ದೇಶದ ಯಾವುದೇ ರಾಜ್ಯ ಮುಂದೆ ಬಂದಿರಲಿಲ್ಲ. NEP ಬಗ್ಗೆ ಬಹಳಷ್ಟು ವಿಚಾರಗಳು ಇನ್ನ ನಮಗೆಲ್ಲ ಸ್ಪಷ್ಟತೆ ಇರಲಿಲ್ಲ.
The waters were not tested, but he said we will enter into the water which are not tested and will lead to the country ಅಂತ. ಕರ್ನಾಟಕದಲ್ಲಿ NEP higher ಎಜುಕೇಷನ್ನಲ್ಲಿ ಇಡೀ ಭಾರತ ದೇಶದಲ್ಲಿ ಪ್ರಥಮ ರಾಜ್ಯ ಆಗಿದ್ದರೆ ಅದರ ದೊಡ್ಡ ಪಾತ್ರ ನಮ್ಮ ಅಶ್ವತ್ಥ ನಾರಾಯಣ. ಎರಡನೇದಾಗಿ, he has got a method in his madness. ಅದನ್ನು ಸುಮ್ಮನೆ ಇಂಪ್ಲಿಮೆಂಟ್ ಮಾಡಲಿಲ್ಲ. ಅದು ಬಂದ ಮೇಲೆ 1.5 ವರ್ಷ ಇಲ್ಲಿ ತಜ್ಞರ ಸಮಿತಿಯನ್ನು ಮಾಡಿ, ಹಲವಾರು ಸಮಿತಿಗಳನ್ನು ಮಾಡಿ, ಚರ್ಚೆ ಮಾಡಿ, ಎಲ್ಲ ಯೂನಿವರ್ಸಿಟಿಗೆ ಹೋಗಿ, ಎಲ್ಲ ಯೂನಿವರ್ಸಿಟಿಯಲ್ಲಿ ಈ ವಿಚಾರವನ್ನು ಹೇಳಿ, ವಿದ್ಯಾರ್ಥಿಗಳಿಗೆ ಹೇಳಿದರು, ಪ್ರೊಫೆಸರ್ಸ್ಗೆ ಹೇಳಿದರು, ವೈಸ್ ಚಾನ್ಸಲರ್ ಹತ್ರ ಮಾತಾಡಿ, ಬಹಳ ದೊಡ್ಡ ವ್ಯಾಪಕವಾಗಿ ಇದರ ಚರ್ಚೆಯನ್ನು ಮಾಡಿ ಆಮೇಲೆ ಇಂಪ್ಲಿಮೆಂಟನ್ನು ಮಾಡಿದರು. ಈ ಥರ ಮಾಡುವಂಥ ವ್ಯವಧಾನ ಸಾಮಾನ್ಯವಾಗಿರುವಂಥ ರಾಜಕೀಯ ಧೋರಣೆಗೆ ಇರೋದಿಲ್ಲ. But he did it. ಅದಕ್ಕೆ ಮ್ಯಾನ್ ವಿತ್ ಡಿಫ್ರೆನ್ಸ್ ಅಂತ ಹೇಳಿದ್ ನಾನು. ಯೂನಿವರ್ಸಿಟಿಗಳು ಒಮ್ಮಕ್ಲೆ ಬಂದು ಪ್ರೈವೇಟಲ್ಲಿ ಮಾಡ್ತಾಯಿದ್ರು. ಇವನು 11 ಯೂನಿವರ್ಸಿಟಿ ಮಾಡೋಣ ಅಂದಾಗ ನನಗೆ ಸ್ವಲ್ಪ ಆಘಾತ ಆಯ್ತು. ಯಾಕಂದ್ರೆ ನಾವೆಲ್ಲ ಕಲ್ತಿರುವಂಥ ಯೂನಿವರ್ಸಿಟಿಗಳು ಎಲ್ಲ 50-100 ವರ್ಷದ್ದು, ಮತ್ತೆ ಹೊಸದಾಗಿ ಇತ್ತೀಚಿನ ದಿನಗಳಲ್ಲಿ ಆಗಿರಲಿಲ್ಲ. ಅದೇನೋ ಯೂನಿ ಡಿಸ್ಟ್ರಿಕ್ಟ್ ಏನೋ ಅಂತ ಹೇಳ್ತಿಯಲ್ಲ, ಹಾಂ ಹಾಂ ವಿಶ್ವವಿದ್ಯಾಲಯ ಮಾಡಬೇಕು ಅಂತ. ಹೆಂಗಪ್ಪ ದುಡ್ಡೆಲ್ಲಿದೆ ಅಂದೆ ನಾನು. ಯಾಕಂದ್ರೆ ಸಾಮಾನ್ಯವಾಗಿ ಯೂನಿವರ್ಸಿಟಿಗಳು ಬಿಳಿ ಆನೆ ಆಗಿದ್ದಾವೆ. ಆದರೆ ಹೊಸ ಕನ್ಸೆಪ್ಟಲ್ಲಿ ಡಿಜಿಟಲೈಸೇಷನನ್ನು ಸಂಪೂರ್ಣವಾಗಿ ಉಪಯೋಗ ಮಾಡಿಕೊಂಡು ಬರೀ PG ಸೆಂಟ್ರಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಾನು ಹೆಚ್ಚಿಗೆ ವಿಶ್ಲೇಷಣೆ ಮಾಡೋಕ್ಕೆ ಹೋಗೋದಿಲ್ಲ, ಆದರೆ ಒಂದನ್ನು ಹೇಳ್ತೀನಿ, ಬಹಳ ದೊಡ್ಡ ಬದಲಾವಣೆಯನ್ನ ತೆಳಸ್ತರದಲ್ಲಿ ಹೈಯರ್ ಎಜುಕೇಷನ್ಗೆ ಮಾಡಿರುವಂಥದ್ದು ಈ ಹೊಸ ಯೂನಿವರ್ಸಿಟಿಗಳು. ಚಾಮರಾಜನಗರ, ಮಂಡ್ಯ, ಉತ್ತರ ಕರ್ನಾಟಕದಲ್ಲಿ ಹಾವೇರಿ, ಕೊಪ್ಪಳ, ಒಟ್ಟು 11 ಜಿಲ್ಲೆಗಳಲ್ಲಿ ಮಾಡಿದ್ವಿ. ಅದ್ರ ಪರಿಣಾಮ ಏನಾಗಿದೆ, ನನಗೆ ಚಾಮರಾಜನಗರದ ಒಂದು ಹುಡುಗಿ ಬಂದಿದ್ಲು, ಮೈಸೂರಲ್ಲಿ ಹೋದಾಗ ಭೇಟಿಯಾಗಿದ್ಲು. ಅವಳು ಬಂದು ನಮಸ್ಕಾರ ಮಾಡಿದ್ಲು, ನಿಮ್ಗೆ ಧನ್ಯವಾದಗಳು. ಯಾಕಮ್ಮ ಅಂತ. ನಾನು PG ಮಾಡಿದ್ದೀನಿ, MA MSWದಲ್ಲಿ PG ಮಾಡಿದ್ದೀನಿ, ನಿಮಗೆ ಧನ್ಯವಾದಗಳು. ಯಾಕಮ್ಮ ನನಗೆ ಯಾಕೆ ಧನ್ಯವಾದ ಹೇಳ್ತೀನಿ? ನೀವು ಚಾಮರಾಜನಗರದಲ್ಲಿ ಯೂನಿವರ್ಸಿಟಿ ಮಾಡದೇ ಇದ್ದರೆ ನಮ್ಮ ಅಪ್ಪ ನನ್ನ ಮನೆ ಬಿಟ್ಟು ಹೊರಗೆ ಕಳಿಸ್ತಿರ್ಲಿಲ್ಲ, ಮೈಸೂರಿಗೆ ಹೋಗಿ ನಾನು ಮಾಡ್ತಾ ಇರಲಿಲ್ಲ, ಇದರಿಂದ ಮಾಡಿದ್ದೀನಿ. ಎಷ್ಟು ಮಂದಿ ಮಾಡಿದ್ದಾರೆ ಅಂದ್ರೆ 500 ವಿದ್ಯಾರ್ಥಿಗಳು ಪ್ರತಿ ವರ್ಷ, ಹಳ್ಳಿಗಾಡಿನ ವಿದ್ಯಾರ್ಥಿಗಳು, ತೆಳ ಸಮುದಾಯದ ವಿದ್ಯಾರ್ಥಿಗಳು ನಿರ್ಗಳವಾಗಿ ಇವತ್ತು PG ಮಾಡುವಂತ ಧೈರ್ಯದಿಂದ ಮುಂದೆ ಬಂದು ಮಾಡ್ತಾ ಇದ್ದಾರೆ ಅಂತ ಅನ್ನೋ ಮಾತನ್ನು ಹೇಳಿದ್ರು. ಎಂಥ ದೊಡ್ಡ ಬದಲಾವಣೆ! ಯಾರು ಯಾರು ಆ ವಿದ್ಯಾರ್ಥಿಗಳನ್ನು ಕೇಳದಿರುವಂಥವ್ರಿಗೆ ಈ ಬದಲಾವಣೆ ಆಗಿದೆ. ರಾಜ್ಯ ಸರ್ಕಾರ ಗಮನಿಸ್ಬೇಕು.
ವೈಟ್ ಎಲಿಫೆಂಟ್ ಆಗಿರುವಂಥ ನೀವು ಯೂನಿವರ್ಸಿಟಿಗಳಿಗೆ ವರ್ಷ 100-200 ಕೋಟಿ ಖರ್ಚು ಮಾಡ್ತೀರಿ. ಅಲ್ಲಿರುವಂಥ ಸ್ಟ್ಯಾಂಡರ್ಡ್ ಎಲ್ಲ ಬಿದ್ದೋಗಿದೆ. ಎಷ್ಟೋ ಜನ ಪ್ರೊಫೆಸರ್ಸ್ ಪೋಸ್ಟ್ ಖಾಲಿಯಾಗಿದೆ. ಅದರಿಂದ ಪ್ರೊಡಕ್ಷನ್ ಏನೂ ಆಗ್ತಾ ಇಲ್ಲ. ಹೊಸದಾಗಿ ಬಂದಿರೋ ಯೂನಿವರ್ಸಿಟಿ ಇಷ್ಟು ದೊಡ್ಡ ಕ್ರಾಂತಿಯನ್ನು ಮಾಡ್ತಾ ಇದೆ. ಒಂದು ನಯಾ ಪೈಸಾ ನೀವು ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ಆತ್ಮಾವಲೋಕನ ನೀವು ಮಾಡ್ಕೊಳ್ಳಿ. ಶಿಕ್ಷಣಕ್ಕೆ ಎಷ್ಟು ನಿಮ್ಮ ಆದ್ಯತೆ ಇದೆ, ಪ್ರೀತಿ ಇದೆ ಅಂತ. ಬದಲಾವಣೆ ಗಾಳಿಯನ್ನ ಗುರುತಿಸಿ ಮಾಡಬೇಕು. ಅದಕ್ಕೆ ಕರ್ನಾಟಕದ ಇತಿಹಾಸದಲ್ಲಿ 11ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರ 6ನೇ ವಿಕ್ರಮಾದಿತ್ಯ ಒಬ್ಬ ಬಹಳ ಉತ್ತಮವಾದಂಥ ಆಡಳಿತಗಾರ, ಗುಡ್ ಗವರ್ನೆನ್ಸ್. ಅವನ ಶಿಲಾಶಾಸನದಲ್ಲಿ ಹೇಳ್ತಾನೆ, ಆಳುವುದು ಬೇರೆ, ಆಡಳಿತ ಮಾಡುವುದು ಬೇರೆ ಅಂತ. Ruling is different, administration is different. ಆಳುವರು ದೂರದೃಷ್ಟಿ ಇಟ್ಟುಕೊಂಡು, ಜನರ ಜೀವನವನ್ನ ಗಮನದಲ್ಲಿಟ್ಟುಕೊಂಡು ಮುಂದಿನ ಜನಾಂಗಕ್ಕೆ ಏನಾಗ್ಬೇಕನ್ನುವಂಥ ಚಿಂತನೆಯನ್ನು ಮಾಡುವಂಥದ್ದು ಆಳುವುದು. ಆದ್ರೆ ಇವತ್ತೇನಾಗ್ತಾ ಇದೆ, ಆಳವರು ಆಡಳಿತ ಮಾಡಕ್ ಹೋಗ್ತಾ ಇದ್ದಾರೆ, ಆಡಳಿತ ಮಾಡೋರು ಆಳಕ್ ಹೋಗ್ತಾರೆ. ಇವತ್ತು ನಮ್ಮ ಗೌರ್ಮೆಂಟ್ ಪಾಲಿಸಿಯಲ್ಲಿ ಹೆಂಗ್ ಬರ್ತದೆ ಅಂದ್ರೆ, IAS officer ತೊಗೊಂಡ್ಬರ್ತಾರೆ, sir World Bank is aiding this project, sir you have to do it ಅಂತ. ನಮ್ಮ ಕರ್ನಾಟಕಕ್ಕೆ ಬೇಕು ಬೇಡೋ, ಅವಶ್ಯಕತೆ ಇಲ್ಲೋ, ಅದು ನಂಗೆ ಟೇಲರ್ ಮೇಡ್ ಪಾಲಿಸಿ ತೊಗೊಂಡ್ಬಂದ್ಬಿಡ್ತಾರೆ. ಆಡಳಿತ ಮಾಡೋರು ಇವತ್ತು ಆಳಕ್ಕೆ ಹೊರಟಿದ್ದಾರೆ. ಆಳವ್ರು ಏನ್ ಮಾಡ್ತಾ ಇದ್ದೀವಿ, ಯಾವ ತಹಸೀಲ್ದಾರ್ನ ಎಲ್ಲಿ ಹಾಕ್ಬೇಕು, ಯಾವ CPN ಎಲ್ಲಿ ಹಾಕ್ಬೇಕು, ಇದು ನಡೆದಿದೆ. ಅವರ ಶೂಸಲ್ಲಿ ನಾವು ಕಾಲಿಡ್ತಾ ಇದ್ದೇವೆ, ನಮ್ಮ ಶೂಸಲ್ಲಿ ಅವ್ರು ಕಾಲಿಡ್ತಾ ಇದ್ದಾರೆ. ಅದಕ್ಕೆ ಇದು ಅಧೋಗತಿ ಆಗಿದೆ. ಕರ್ನಾಟಕ ಒಂದು ಪ್ರಗತಿಪರವಾಗಿರುವಂಥ ಒಂದು ರಾಜ್ಯ. ಇವತ್ತು ಯಾವ ಮಟ್ಟಕ್ಕೆ ಇವತ್ತು ನಾವು ಬೆಳಿಬೇಕು, ಕಟ್ಟೋದಕ್ಕೆ ಬಹಳ ಕಷ್ಟ, ಆದ್ರೆ ಅದನ್ನ ಕೆಡಿಸೋದಕ್ಕೆ ಬಹಳ ಸಮಯವಿಲ್ಲ ಅನ್ನೋದನ್ನ ನಾವು ಇತ್ತೀಚಿನ ದಿನಗಳ ಆಡಳಿತವನ್ನು ನೋಡ್ತೇವೆ. ಒಂದ್ 2 ವರ್ಷ ಕೊಟ್ಬಿಟ್ರೆ ಸಾಕು, ಕಟ್ಟಿದ್ದನ್ನೆಲ್ಲ ಸಂಪೂರ್ಣವಾಗಿ ನೆಲಸಮ ಮಾಡೋದಕ್ಕೆ 2 ವರ್ಷ ಸಾಕು ಅಂತ ನಮ್ಮ ಇತ್ತೀಚಿನ ಅನುಭವಗಳು ನಮ್ಗೆ ಹೇಳ್ತಾ ಇದ್ದಾರೆ. ಇವತ್ತು ಶಿಕ್ಷಣದ ಬಗ್ಗೆ ಮಾತನಾಡ್ಬೇಕಾದ್ರೆ ಒಂದು ಕಾಲ ಇತ್ತು, ಯಾರ ಹತ್ರ ಭೂಮಿ ಇದೆ ಅವ್ರು ಜಗತ್ತನ್ನು ಆಳ್ತಾ ಇದ್ರು. ಅದಕ್ಕೆ ಅಲೆಕ್ಸಾಂಡರ್ ಎಲ್ಲ ಜಗತ್ತನ್ನ ಎಲ್ಲ ದೇಶಗಳಲ್ಲಿ ಯುದ್ಧ ಮಾಡಿದ. ಆ ಕಾಲ ಹೋಯ್ತು. ನಂತರ 16ನೇ 17ನೇ ಶತಮಾನದಲ್ಲಿ ಯಾರ ಹತ್ರ ದುಡ್ಡಿದೆ, ಬಂಡವಾಳ ಇದೆ, ಅವ್ರು ಜಗತ್ತನ್ನು ಆಳಿದ್ರು. ಬ್ರಿಟಿಷರು ಕರ್ನಾಟಕಕ್ಕಿಂತ ಸಣ್ಣ ರಾಜ್ಯ, ಸಣ್ಣ ದೇಶ, 139 ದೇಶಗಳನ್ನ ಆಳುವಂಥ ಪರಿಸ್ಥಿತಿ ಬಂತು. ಆದರೆ 21ನೇ ಶತಮಾನ ಭೂಮಿ ಇದ್ದವ್ರದ್ದು ಅಲ್ಲ, ಅಥವಾ ಹಣ ಇದ್ದವ್ರದ್ದು ಅಲ್ಲ, ಇದು ಜ್ಞಾನ ಇದ್ದವ್ರದ್ದು ಶತಮಾನ.
ನೀವು ಈಗ ಪ್ರಧಾನಮಂತ್ರಿಗಳು ಯಾರನ್ನ ಭೇಟಿಯಾಗಕ್ಕೆ ಇಚ್ಛೆ ಪಡ್ತಾರೆ, ಮುಖ್ಯಮಂತ್ರಿಗಳು ಯಾರನ್ನ ಭೇಟಿ ಇಚ್ಛೆ ಪಡ್ತಾರೆ, ಯಾರು ಜ್ಞಾನದ ವಿಚಾರದಲ್ಲಿ ಅಗ್ರಮಾನ್ಯ ಸ್ಥಾನ ಪಡೆದಿದ್ದಾರೆ, ಗೂಗಲ್ ಹೆಡ್ ಇರ್ಬೋದು, ಅದು ಸುದ್ದಿ ಆಗುತ್ತೆ, ಮೈಕ್ರೋಸಾಫ್ಟ್ ಹೆಡ್ ಇರ್ಬೋದು, ಅವೆಲ್ಲ ಸುದ್ದಿ ಆಗ್ತವೆ. ಯಾವ್ದಾರ ದೇಶದ ಯಾವುದೋ ಇನ್ನೊಬ್ಬ ಮಂತ್ರಿ ಬಂದ್ರೆ ಅದು ಸುದ್ದಿ ಆಗೋದಿಲ್ಲ. There is a paradigm shift. ಇವತ್ತು ದೇಶದ ಇಡೀ ಜಗತ್ತಿನ ಒಂದು ಬದಲಾವಣೆಯನ್ನು ತಾವು ನೋಡಬೇಕು. ಮೊದಲೆಲ್ಲ ಪ್ರಧಾನಮಂತ್ರಿಗಳು ಬಂದು ಡೆಲ್ಲಿಗೆ ಹೋಗ್ತಿದ್ರು, ಈಗ ಬೆಂಗಳೂರಿಗೆ ಬರ್ತಾರೆ, ಇನ್ಫೋಸಿಸ್ ವಿಪ್ರೋ ಕ್ಯಾಂಪಸ್ಗೆ ಹೋಗ್ತಾರೆ. ಇದು ಬದಲಾವಣೆ, ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ನಮ್ಮ ಮಕ್ಕಳು ಕೂಡ ಎಲ್ಲ ದೇಶದ ಮಕ್ಕಳ ಜೊತೆಗೆ ಪೈಪೋಟಿ ಮಾಡುವಂತ ಒಂದು ಎಜುಕೇಶನ್ ಸಿಸ್ಟಮ್ ಅನ್ನ ನಾವು ಕೊಡ್ಬೇಕು. ಇದು ಗುರಿ. ನಾಲೆಜ್ಗೆ ಯಾವುದೇ ರೀತಿಯ ಅಡೆತಡೆಗಳಿರಬಾರ್ದು. ಇವತ್ತು NEPಯಲ್ಲಿ ನಾವು ಆರ್ಟ್ಸ್ ಕಲಿತಾ ಕಲಿತಾ ಸೈನ್ಸ್ ಕಲಿಬೋದು, ಸೈನ್ಸ್ ಕಲಿತಾ ಕಲಿತಾ ಕಾಮರ್ಸ್ ಕಲಿಬೋದು. ಬಹಳ ಮುಕ್ತವಾಗಿರುವಂಥದ್ದಿದೆ. ನಮ್ಮ ಮಕ್ಕಳಲ್ಲಿ ಕೆಪಬಿಲಿಟಿ ಇದೆ. ನಾವು ಯೂನಿಲ್ಯಾಟ್ರಲ್ ಒಂದೇ ಪೈಪ್ನಲ್ಲಿ ನೀವು ಹೋಗಿ ಅಂತ ಆರ್ಟ್ಸ್ ಕಲ್ತ್ರೆ ಆರ್ಟ್ಸೇ ಕಲಿಬೇಕು, ಮುಂದೇನು ಮಾಡಂಗಿಲ್ಲ. ಈ ಮನಸ್ಥಿತಿಯನ್ನ, ಮೈಂಡ್ಸೆಟ್ ಅನ್ನ ಬದಲಾವಣೆ ಮಾಡಬೇಕು. ಆದರೆ ದುರ್ದೈವ, NEP ಇವತ್ತು ಮುಂದುವರೆದಿದ್ರೆ ನಮ್ಮ ಕರ್ನಾಟಕದ ಮಕ್ಕಳಿಗೆ ಎಷ್ಟು ದೊಡ್ಡ ಅನುಕೂಲ ಆಗ್ತಿತ್ತು. ಅಂತಾರಾಷ್ಟ್ರೀಯ ಮಟ್ಟದ ಎಜುಕೇಶನ್ ಅನ್ನ ನಾವು ಇಲ್ಲೇ ಕೊಡ್ಬೋದಾಗಿತ್ತು. ಆದರೆ ಅದು ಮುಂದುವರಿಲಿಲ್ಲ. ಹೋಗ್ಲಿ, ಅದಕ್ಕೆ ಅಲ್ಟರ್ನೇಟ್ ಬಂದಿದ್ದಾದ್ರೂ ಸರಿ ಇದ್ರೆ ಅದು ಮಾತು ಬೇರೆ. ಇವತ್ತುವರೆಗೂ ಅದಕ್ಕೆ ಅಲ್ಟರ್ನೇಟಿವ್ ಮಾಡಿಲ್ಲ, ಅದನ್ನು ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಡೋಲಾಯಮಯ ಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಹೈಯರ್ ಎಜುಕೇಶನ್ ಇದೆ. ಬಂಧುಗಳೇ, ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕರ್ನಾಟಕದ ಭವಿಷ್ಯವನ್ನ, ಮಕ್ಕಳ ಭವಿಷ್ಯವನ್ನ ನಾವು ಬರಿಬೇಕಾದ್ರೆ ನಾವು NEP ಏನಿದೆ ಸಂಶೋಧನೆ, 5 ವರ್ಷ ಸಂಶೋಧನೆಯನ್ನ ಮಾಡಿ ಎಲ್ಲ ರಾಜ್ಯಗಳನ್ನು ಮಾಡಿ ನೋಡಿ. 2015-16ರಲ್ಲಿ NEP committee ಬಂದಾಗ ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಅವತ್ತು ಒಪ್ಪಿಗೆ ಕೊಡ್ತು, ಇವತ್ತು ರಿಜೆಕ್ಟ್ ಮಾಡ್ತಾರೆ. ರಾಜಕೀಯ ಕಾರಣಕ್ಕಾಗಿ ಎಜುಕೇಶನ್ ಅನ್ನ ಹಾಳು ಮಾಡುವಂತ ವಿಚಾರ ಕರ್ನಾಟಕದಲ್ಲಿ ನಡಿಬಾರ್ದು. Because of political reason we should not spoil the future of our children. ರಾಜಕೀಯ ಮುಕ್ತವಾಗಿರುವಂತ ಎಜುಕೇಶನ್ ಆಗ್ತದೆ. ಇವತ್ತು ನಾವು ಸರ್ಕಾರಿ ಶಾಲೆಗಳನ್ನು ನೋಡಿದಾಗ ನಾವು ನಿಜವಾಗ್ಲೂ ಕೂಡ ಬಹಳ ಕಷ್ಟದಲ್ಲಿದ್ದಾರೆ ಹಳ್ಳಿಗಳಲ್ಲಿ ಮಕ್ಕಳು. ಅವ್ರಿಗೆ 7ನೇ 8ನೇ ಆದಾಗ ಕೂಡ ಅವ್ರಿಗೆ ಮ್ಯಾಥಮೆಟಿಕ್ಸ್ ಯಾವ ಮಟ್ಟದಲ್ಲಿ ಬರಬೇಕು ಆಗಿಲ್ಲ, ಸೈನ್ಸ್ ಯಾವ ಮಟ್ಟದಲ್ಲಿ ಬರಬೇಕು ಆಗಿಲ್ಲ. ಅದಕ್ಕೆ ಕುಮಾರಸ್ವಾಮಿ ಅವರು ಕುಮಾರಣ್ಣ ಇದ್ದಾಗ KPS ಮಾಡಿದರು. ಅದಕ್ಕೆಲ್ಲ ಬಹಳಷ್ಟು ವಿರೋಧಗಳಾಯ್ತು, ಆದ್ರೆ ಅವರು ಜಗ್ಲಿಲ್ಲ, ಅದನ್ನು ಮಾಡಿದ್ದಾರೆ. ಇವತ್ತೇನಾಗ್ತಾ ಇದೆ, ಸರ್ಕಾರ ನಾವು ಇನ್ನ 500 ಮಾಡ್ತೀವಿ, 700 ಮಾಡ್ತೀವಿ ಅಂತ. ಒಳ್ಳೇದು. ನಮ್ಮ ಮಕ್ಕಳಿಗೆ ಎಲ್ಲ ರೀತಿಯ ಅವಕಾಶಗಳನ್ನ ಕೊಡಬೇಕು. ನಮ್ಮ ಮಕ್ಕಳ ಒಂದು ಶಿಕ್ಷಣದ ಒಂದು ಶಕ್ತಿ ಯಾರಿಗೂ ಏನು ಕಮ್ಮಿ ಇಲ್ಲ. ಅಂತ ರಾಷ್ಟ್ರೀಯ ಮಟ್ಟದ ಮಕ್ಕಳ ಜೊತೆಗೆ ಅವ್ರು ಪೈಪೋಟಿ ಮಾಡುವಂತ ಎಲ್ಲ ವಿದ್ಯೆ, ಬುದ್ಧಿ ಎಲ್ಲವೂ ಕೂಡ ಇದೆ. ಅವಕಾಶಗಳನ್ನ ಮಾಡಿಕೊಳ್ಳಿ. ನೋಡಿ, 30,000 ಶಾಲಾ ಕೊಠಡಿಗಳ ಕೊರತೆ ಇತ್ತು. ಅದಕ್ಕೆ ನಾವು 3 ವರ್ಷದಲ್ಲಿ ತುಂಬಬೇಕು ಅಂತ ಪ್ರತಿ ವರ್ಷ 10,000 ಶಾಲಾ ಕೊಠಡಿಗೆ ಅನುಮತಿಯನ್ನ ಕೊಟ್ಟು ದುಡ್ಡನ್ನ ಕೊಟ್ಟೆ. ಈಗ 3 ವರ್ಷದಲ್ಲಿ ಅದು 10,000 ಕೊಠಡಿ ಆಗಿದೆ. ಮುಂದಿನ ಎರಡು 10-10 ಸಾವಿರ ಕೊಡುವಂಥದ್ದು ನಿಂತು ಹೋಯ್ತು. ಯಾವಾಗ ನಾವು ಸುಧಾರಣೆ ಆಗೋದು? ಪ್ರಾಥಮಿಕ education, foundation education, the foundation education should be very very strong. Logical thinking ಅನ್ನ, ತರ್ಕಬದ್ಧವಾದ ಚಿಂತನೆಯನ್ನ ಮಾಡುವಂತ ಒಂದು ಎಜುಕೇಶನ್ ಬರಬೇಕು. ನಾವು ಬೈ ಹಾರ್ಟ್ ಮಾಡುವಂಥದ್ದು, ಗಿಳಿಪಾಠ ಮಾಡುವಂಥ ಎಜುಕೇಶನ್ ಅನ್ನ ನಾವು ತಿಲಾಂಜಲಿ ಮಾಡಬೇಕು. ಇವತ್ತಿನ ಆಧುನಿಕ ಇಂಟರ್ನೆಟ್ ಕಾಲದಲ್ಲಿ ಎಲ್ಲ ತರದ ನಾಲೆಜ್ ಇದೆ. ಅದು ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ತಿಳಿಸುವಂತ ಕೆಲಸ ಆಗಬೇಕು. ಅಲ್ಲಿಂದ ಪ್ರಾರಂಭ ಆಗಿ ಹೈಯರ್ ಎಜುಕೇಶನ್ಗೆ ಮುಕ್ತವಾದಂಥ ಆಯ್ಕೆಗಳಾಗಬೇಕು. ಅಂದಾಗ ಮಾತ್ರ ನಾವು ಶಿಕ್ಷಣಕ್ಕೆ ಕ್ರಾಂತಿ ತರಬೇಕಾಗಿದೆ. ಈಗ ಶಿಕ್ಷಣದಲ್ಲಿ ಕ್ರಾಂತಿ ಆದರೆ ಇಡೀ ದೇಶದಲ್ಲಿ ಕ್ರಾಂತಿ ಆಗ್ತದೆ. ಆ ನಿಟ್ಟಿನಲ್ಲಿ ಮತ್ತೆ ಇನ್ನೊಂದು, ನಾವೆಲ್ಲ ಶಿಕ್ಷಣವನ್ನ ಇವತ್ತು ನೌಕರಿಗೆ ಅದನ್ನ ಡೈರೆಕ್ಟಾಗಿ ಕನೆಕ್ಟ್ ಮಾಡ್ತೀವಿ. ಉದ್ಯೋಗ ಅರಸುವಂಥ ಶಿಕ್ಷಣ ಭಾಳ ದಿವಸ ಅದು ಯಶಸ್ವಿ ಆಗಕ್ಕೆ ಸಾಧ್ಯ ಇಲ್ಲ, ಒಂದು ಹಂತಕ್ಕಾಗುತ್ತೆ. ಉದ್ಯೋಗವನ್ನು ಕೊಡುವಂಥ ಶಿಕ್ಷಣವನ್ನು ನಾವು ಮಾಡಬೇಕು. ಉದ್ಯೋಗ ಕೊಡುವಂಥ ಶಿಕ್ಷಣ ಯಾವಾಗ ಮಾಡ್ತೀವಿ, ಅವತ್ತು ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳಷ್ಟು ಪ್ರಗತಿಯನ್ನು ಮಾಡಕ್ಕೆ ಸಾಧ್ಯ ಇದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಸರ್ವ ಶಿಕ್ಷಣ ಅಭಿಯಾನವನ್ನು ತಂದರು. ಸರ್ವ ಶಿಕ್ಷಣ ಅಭಿಯಾನ ಇಡೀ ಪ್ರಾಥಮಿಕ ಶಾಲೆ ಸುಣ್ಣ ಬಣ್ಣ ಹೊಡೆದಿದ್ದಿಲ್ಲ. ಸ್ವತಂತ್ರ ನಂತರ ಹಳ್ಳಿಯಲ್ಲಿ ಸುಣ್ಣ ಬಣ್ಣ ಹೊಡೆದಿರಲಿಲ್ಲ ಶಾಲೆಗಳಿಗೆ. ಪ್ರಥಮ ಬಾರಿ ಸುಣ್ಣ ಬಣ್ಣದಿಂದ ಹಿಡಿದು ಎಲ್ಲ ರಿಪೇರಿಯನ್ನ ಮಾಡಿ ಸರಿಯಾದಂಥ ವ್ಯವಸ್ಥೆ ಮಾಡಿದ್ದು ಸರ್ವ ಶಿಕ್ಷಣ ಅಭಿಯಾನದಲ್ಲಿ. ಎಲ್ಲಿವರೆಗೂ ಸರ್ವ ಶಿಕ್ಷಣ ಅಭಿಯಾನ ಇತ್ತು ಅಲ್ಲಿವರೆಗೂ ಗ್ರಾಮೀಣ ಪ್ರದೇಶದ ಪ್ರಾಥಮಿಕ ಶಾಲೆ ಸರಿಯಾಗಿದ್ವು. ಅದು 2014ಕ್ಕೆ ನಿಂತು ಹೋಯ್ತು.
ಇವತ್ತು ಮತ್ತೆ ಅದೇ ಗತಿ ಆಗ್ತಾ ಇದೆ. ರಾಜ್ಯ ಸರ್ಕಾರದ ಕರ್ತವ್ಯ ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ, ಹೈಯರ್ ಎಜುಕೇಶನ್ ಅನ್ನ ನಾವು ಮುಕ್ತವಾಗಿ ಮಾಡಬೇಕು. ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಬೇಕಾದಷ್ಟು ಬರ್ತಾ ಇದೆ. ಆದರೆ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಅಂದ ತಕ್ಷಣನೇ ಲಾಭದಾಯಕವಾಗಿರುವಂತಹ ಶಿಕ್ಷಣ ವ್ಯವಸ್ಥೆ ಆಗಬಾರ್ದು. ಬಡ ಮಕ್ಕಳಿಗೆ ಫೀಸ್ ಕಟ್ಟದಿರುವಂತಹ ಶಿಕ್ಷಣ ಯಾರಿಗೆ ಬೇಕು? ತುಟ್ಟಿ ಶಿಕ್ಷಣ ಆಗಬಾರ್ದು. ಶಿಕ್ಷಣ ತುಟ್ಟಿ ಆಗ್ಬಿಟ್ರೆ ಇನ್ ಬದುಕು ಎಷ್ಟು ತುಟ್ಟಿ ಆಗ್ಬೋದು ನಾವು ಯೋಚನೆಯನ್ನ ಮಾಡಿ. ಅದರಿಂದ ಇಂಥ ಹಲವಾರು ವಿಚಾರಗಳ ಬಗ್ಗೆ ಚಿಂತನ ಮಂಥನ ಆಗಿ ಒಂದು ಬದಲಾವಣೆ. ನಾವೊಂದು ಪೇಪರ್ನ, ಅಶ್ವಥ್ ನಾರಾಯಣ್ ಅವರೇ, ನಾವೊಂದು you produce one paper of this seminar, ಒಂದು ಪೇಪರ್ ರೆಡಿ ಮಾಡಿ, ಏನು ಇವತ್ತಿನ ಎಲ್ಲ ಸೆಷನ್ ಒಂದು ಪೇಪರ್ ರೆಡಿ ಮಾಡಿ ನಮ್ಗೆಲ್ಲರಿಗೂ ಕೊಡಿ, ರಾಜ್ಯ ಸರ್ಕಾರಕ್ಕೂ ಕೊಡಿ, ಕೇಂದ್ರ ಸರ್ಕಾರಕ್ಕೂ ಕೊಡಿ. ಬದಲಾವಣೆಯ ಒಂದು ಬೀಜವನ್ನ ಕೆಂಪೇಗೌಡ ಫೌಂಡೇಶನ್ ಅವರು ನಾಟಬೇಕು. ಇಡೀ ಹೆಮ್ಮರವಾಗಿ ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ
ಕೆಂಪೇಗೌಡರ ಇತಿಹಾಸವನ್ನು ಓದಿದ್ರೆ ಗೊತ್ತಾಗುತ್ತೆ. ಅದೇ ರೀತಿ
ವಿಜಯನಗರ ಸಾಮ್ರಾಜ್ಯ ಯಾವ ರೀತಿ ಗುಡ್ ಗವರ್ನೆನ್ಸ್ ಇತ್ತು ಅನ್ನೋದು
ಅರ್ಥ ಆಗ್ತದೆ. ನಾವು ಜನ ಕೇಂದ್ರಿತವಾದಂತಹ ಆಡಳಿತವನ್ನು ಮಾಡಿದಾಗ ಅದು ಗುಡ್ ಗವರ್ನೆನ್ಸ್ ಆಗುತ್ತೆ. ಪವರ್ ಕೇಂದ್ರಿತವಾದ ಆಡಳಿತವನ್ನು ಮಾಡಿದಾಗ ಅದು ಗುಡ್ ಗವರ್ನೆನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಪವರ್ ಬಗ್ಗೆ ಎಷ್ಟು ಚರ್ಚೆ, ಯಾಕೆ ಚರ್ಚೆ ಆಗುತ್ತೆ? ಪವರ್ ಕೊಟ್ಟಾಗಿದೆ, ಚರ್ಚೆ ಆಗ್ತಾನೆ ಇಲ್ಲ. ನನ್ನ ಕಡೆ ಪವರ್ ಇದೆಯಾ, ನಿನ್ ಕಡೆ?
ನನಗೆ ಬರುತ್ತಾ, ನಿನ್ ಕಡೆ ನಿನ್ಗೆ ಬರುತ್ತಾ? ಪವರ್ is non debatable. ಯಾಕೆ ಡಿಬೇಟ್ ಆಗ್ತಾ ಇದೆ? ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಜನ ನಿಮ್ಗೆ ಅಧಿಕಾರ ಕೊಟ್ಟು ಬಿಟ್ಟಿದ್ದಾರೆ, ನಮ್ಮ ಕಲ್ಯಾಣವನ್ನ ಮಾಡಿ ಅಂತ ಕೊಟ್ಟಿದ್ದಾರೆ. ಪೀಪಲ್ ಪೊಲಿಟಿಕ್ಸ್ ಮಾಡಿ, ಪವರ್ ಪೊಲಿಟಿಕ್ಸ್ ಯಾಕೆ ಮಾಡ್ತೀರಾ ನೀವು? ಪವರ್ ಪಾಲಿಟಿಕ್ಸ್ ಎಷ್ಟಂತ ತಗೊಳ್ತೀರಾ? ಏನಂತ ಮಾಡ್ತೀರಾ? ಯಾರಿಗೋಸ್ಕರ ಮಾಡ್ತೀರಾ? ಏನ್ ಒಳ್ಳೇದಾಗುತ್ತೆ ಅದರಿಂದ? ಯಾರಿಗ ಒಳ್ಳೇದಾಗುತ್ತೆ? ಜನಸಾಮಾನ್ಯರಿಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮೌನ ಇದ್ರೆ ಸಮ್ಮತಿ ಅಲ್ಲ ಅದು. ಮೌನ ಅಂದ್ರೆ ಅವಕಾಶಕ್ಕೆ ಕಾಯ್ತಾ ಇರ್ತಾರೆ. ಆದ್ರಿಂದ ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಶಿಕ್ಷಣ ಮೂಲ. ಶಿಕ್ಷಣ ನಮ್ಮ ಬದುಕಿಗೆ ಮೂಲ, ನಮ್ಮ ಭವಿಷ್ಯಕ್ಕೆ ಮೂಲ, ಜನ ಕಲ್ಯಾಣಕ್ಕೆ ಮೂಲ, ರಾಜ್ಯ ಮತ್ತು ದೇಶಕ್ಕೆ ಮೂಲ. ಆ ಕೆಲಸವನ್ನು ಮಾಡುವಂತ ಒಂದು ಚಿಂತನೆಗೆ ಅಶ್ವಥ್ ನಾರಾಯಣ ಅವರು ಹಚ್ಚಿದ್ದಾರೆ. ಮತ್ತು ಎಲ್ಲ ಪ್ರಶಸ್ತಿ ಭಾಜನರ ಬಗ್ಗೆ ನಾನು ಮಾತನಾಡುವಷ್ಟು ಯೋಗ್ಯತೆ ನನಗಿಲ್ಲ. ಅವರ ಸಾಧನೆಗಳು ಅವರ ಕ್ಷೇತ್ರದಲ್ಲಿ ಅಮೂಲ್ಯವಾಗಿದ್ದಾವೆ. ಅದರ ಎಲ್ಲ ವಿಚಾರವನ್ನ ನಾವು ತಗೋಬೇಕು. ಒಂದೇ ಒಂದು ಮಾತು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರಿದ್ದಾರೆ. ನಾವೊಂದು ಹಿಂದೆ ಒಂದು ಚಿಂತನೆಯನ್ನು ಮಾಡಿದ್ವಿ. There should be a synergy between education institution students and the industry. ಆ ಸಿರಿಂಜರಿಯನ್ನು ತರುವಂಥ ಕೆಲಸ ಬರುವಂಥ ದಿನಗಳಲ್ಲಿ ಆಗಬೇಕು. ಎಲ್ಲ ರೀತಿ ಫೌಂಡೇಶನ್ನಿಂದ ಹಿಡಿದು ಫ್ಯೂಚರ್ವರೆಗೂ ಒಳ್ಳೇದಾಗಲಿ ಅಂತ ಬಯಸಿ ಮತ್ತೊಮ್ಮೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ನನ್ನ ಭಾವಪೂರ್ಣವಾಗಿರುವಂತಹ ಶ್ರದ್ಧಾಂಜಲಿ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಅದ್ಭುತವಾದ ನುಡಿಗಳಿಗೆ ನಲ್ಮೆಯ ಧನ್ಯವಾದಗಳು Basavaraj Bommai ಸರ್ ಅವರಿಗೆ ಎಂದೆನ್ನುತ್ತಾ ಈಗ ಬರ್ಮಾಡ್ಕೊಳ್ತಾ ಇದ್ದೇನೆ. ಒಂದ್ ರೀತಿ ಹೇಳ್ಬೇಕಂದ್ರೆ ಕೇಂದ್ರ ರಾಜಕಾರಣದಲ್ಲಿ ಕರ್ನಾಟಕದ ಧ್ವನಿಯಾಗಿ ಪ್ರತಿಧ್ವನಿಸ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅವ್ರು ತೆಗೆದುಕೊಂಡಂತಹ ಲಾ.